ನನ್ನಲ್ಲಿ ಹುಲಿಕಲ್ ಬಾವಿಲಿ ನೀರು ಸೇದಬೇಕಾಗಿತ್ತು. ಅದು ಮನೆಗೂ ನೀರು ತಗೊಂಡೋಗ್ಬೇಕು, ಅಡ್ಡೆ ಅಂತ ಕರಿತೀವಿ, ಹಿಂಗೆ ಹೊತ್ಕೋಬೇಕು. ಆಮೇಲೆ ಹೆಣ್ಮಕ್ಳು ಹೊತ್ಕೊಳ್ಳೋಂಗೆ ಇಲ್ಲೂ ಕೂಡ ತಲೆ ಮೇಲೊಂದು ಇಲ್ಲೊಂದು ಇಟ್ಕೊಳ್ತಿದ್ದೆ ನಾನು. ನಾನವಾಗ ಐದನೇ ಕ್ಲಾಸಲ್ಲಿ ಪಾಠ ಮಾಡಿದರು, ಆರನೇ ಕ್ಲಾಸಿಗೆ ಬಂದೆ. ಅಲ್ಲೇನಿತ್ತು ಅಂದರೆ ವಿಜ್ಞಾನ ಪಾಠ ಮಾಡ್ತಾಯಿರೋರು, ಭಾರ ಯಾವ ಕಡೆಗೆ ಹೋಗುತ್ತೆ ಆ ಕಡೆ ಚಲನೆ ಆಗುತ್ತೆ ಅಂತ. ಇದನ್ನು ಪರೀಕ್ಷೆ ಮಾಡೋಕ್ಕೆ ನಾನು ಬಾವಿ, ರಾಟೆ, ಹಗ್ಗ, ಚಂಬು, ಆ ಬಿಂದಿಗೆ, ಆ ಬಿಂದಿಗೆನ ಹಗ್ಗ ಕಟ್ಟಿ ಕೆಳಗಡೆಗೆ ಬಿಟ್ಟೆ, ನೀರೊಳಗಡೆ ಹೋಯ್ತು, ನೀರು ತುಂಬಿತು, ಮೇಲ್ಗಡೆ ಕೇಳ್ಕೊಂಡೆ. ಹೌದು, ನಾನು ಭಾರ ಬಿಟ್ಟಿದ್ದಕ್ಕೆ ಮೇಲ್ಗಡೆ ಕೇಳ್ಕೊಂಡೆ. ಕೆಳಗಡೆಗೆ ಏನಾಗುತ್ತೆ, ಎಷ್ಟು ದಡ್ಡ ಇದ್ದೀನಿ ಅಂದರೆ ಹಾಗೆ ಆ ಬಿಂದಿಗೆ ಸಮೇತ ಮತ್ತೆ ಅದು ಹೆಂಗೋಗುತ್ತೆ ಅಂತ ನೋಡ್ಕೊಂಡು ನಿಂತಿದ್ದೆ. ಬಿಂದಿಗೆನೂ ಹೋಯ್ತು, ಹಗ್ಗನೂ ಹೋಯ್ತು. ಇನ್ನು ಮನೆಗೆ ಹೋದರೆ ಅಪ್ಪ ಚೆನ್ನಾಗಿ ತಗೊಳ್ತಾರೆ ಅಂತ ಹೇಳಿ ಜೋರಾಗಿ ಕಿರ್ಚಾಡ್ಬಿಟ್ಟು ಅಯ್ಯೋ ಬಿಂದಿಗೆ ಬಿದ್ದೋಯ್ತು, ಬಿಂದಿಗೆ ಬಿದ್ದೋಯ್ತು ಅಂತ ಬಾಯ್ ಬಡ್ಕೋತಾ ಇದ್ದೆ. ಆಗ ನಮ್ಮೂರಿನ ಶಿವನಂಜಯ್ಯ ಬಂದು ಒಂದು ಬೇಲಿ ಕಡ್ಡಿ ತಗೊಂಡು ಇನ್ನೊಂದು ಹಗ್ಗ ತಗೊಂಡು ಆ ಹಗ್ಗ ಮೇಲೆ ಕೆತ್ತಿ ನನಗೆ ಕೊಟ್ಟರು. ಆಗ ಅನಿಸಿದ್ದು, ಅದ್ಯಾಕೆ ಭಾರ ಕೆಳಗಡೆ ಹೋಯ್ತು, ಬಿಂದಿಗೆ ಕೆಳಗಡೆ ಹೋಯ್ತು, ಬಿಂದಿಗೆ ಕೆಳಗಡೆ ಹೋಯ್ತು ಅಂತ ಹೇಳ್ತಲೇ ಇದ್ದೆ. ನನಗೆ ಅರ್ಥ ಆಗಿದ್ದು ಒಂಬತ್ತನೇ ಕ್ಲಾಸಲ್ಲಿ ಪಾಠ ಕೇಳ್ತಿದ್ದಾಗ. ನನ್ನ ಬಡಸ್ತನ ಎಷ್ಟಿತ್ತು ಅನ್ನೋದಕ್ಕೆ ಶಾಲೆಗೆ ಹೋಗ್ಬೇಕಾಗಿತ್ತು. ಅಯ್ಯ ಕಬ್ಳಿ ಅಲ್ಲಿ ಜಾತ್ರೆಗೆ ಹೋಗಿದ್ರು, ಸಂತೆಗೆ. ಅವ್ವ ಹೊಲ್ದತ್ರ ಹೋಗಿದ್ರು. ಹೊಟ್ಟೆ ಹಸ್ದ್ಬಿಟ್ಟಿದೆ, ತಲೆ ತಿರುಗ್ತಾ ಇದೆ. ನಾನು ಕೂಡ ಹೊಲ್ದತ್ರ ಹೋಗಬೇಕು. ನಾವು ಲಿಂಗಾಯತರು, ಬೇರೆ ಯಾರ ಮಲ್ಲೂ ತಿನ್ನಾಗಿಲ್ಲ, ನೀರು ಕುಡಿಯಾಗಿಲ್ಲ. ಏನು ಮಾಡೋದು, ಹೊಟ್ಟೆ ಕೇಳಬೇಕಲ್ಲ. ಪಕ್ಕದಲ್ಲಿ ನಮ್ಮದು ಈ ಗುಡಿಸ್ಲು, ನಮ್ಮ ಗುಡಿಸ್ಲು ಪಕ್ಕದಲ್ಲಿ ಇನ್ನೊಂದು ಗುಡಿಸ್ಲಿತ್ತು, ಮತ್ತೊಂದು ಗುಡಿಸ್ಲಿತ್ತು. ಅಲ್ಲಿ ಚೆನ್ನಯ್ಯನ ಗುಡಿಸ್ಲು. ಚೆನ್ನಯ್ಯ ಅವರು ನಮ್ಮ ಅಯ್ಯನ ಜೊತೆ ಸಂತೆಗೆ ಹೋಗಿದ್ರು. ಅಲ್ಲಿ ಚೆನ್ನಯ್ಯನ ಮಗಳು ಶಾಂತಿ ಇದ್ರು. ಶಾಂತಿ ಮುದ್ದೆ ಮಾಡ್ತಾಯಿದ್ರು. ಮಡಿಕೆ ಒಲೆ ಹಚ್ಚಿದ್ರು, ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು, ಹಿಂಗೆ ತಿರುಗ್ತಾ ಇದ್ರು. ಶಾಂತಿ, ಹೊಟ್ಟೆ ಹಸ್ತಿದೆ, ಒಂಚೂರು ಮುದ್ದೆ ಕೊಡೆ ಅಂದೆ. ಏ ನೀವು ಐನರು, ನಮ್ಮಲ್ಲಿ ತಿನ್ನಬಾರ್ದು, ನಾವು ಮಾದಿಗರು ಅಂತಂದರು. ನನಗೆ ಜಾತಿ ಗೊತ್ತಿಲ್ಲ. ಶಾಂತಿ, ನಿನ್ನ ಕೈ ಮುಗಿ ತಿಂದು ಕೊಡೆ ಅಂತ ಕೇಳಿದೆ. ಆಕೆ ಮುದ್ದೆ ಮಾಡ್ತಾ ಮಾಡ್ತಾ ಇದ್ದಂಗೆ ನಮಗೆ ಸ್ಕೂಲಲ್ಲಿ ತಟ್ಟೆ ಕೊಟ್ಟಿದ್ರು, ಸಿಲ್ವರ್ ತಟ್ಟೆ. ಆ ತಟ್ಟೆ ತಗೊಂಡೋಗಿ ಹಿಂಗಿಡ್ದೆ, ಆ ಮಡಿಕೆಯಲ್ಲಿ ಬೇಯ್ತಿತ್ತಲ್ಲ, ಅದರೊಳಗಡೆ ಹಂಗೆ ಆ ಆ ಕೋಲ್ನಿಂದ ಹಿಂಗೆ ಹಾಕಿದ್ರು. ಇಷ್ಟು ಅಗಲ ಸೇರ್ಕೊಳ್ತು. ಹೊರಗಡೆ ಹೋದೆ, ಗಿಡ ಸಂಜೆ ಕೂತ್ಕೊಂಡೆ, ಅಲ್ಲೊಂದಿಷ್ಟು ನೀರು ಹರಿತಾ ಇತ್ತು, ಕುಡಿದೆ, ಈ ಮುದ್ದೆ ತಿಂದೆ.
ಆಗ ನನಗನ್ಸಿದ್ದು, ಹೊಟ್ಟೆ ಎಷ್ಟು ಹಸಿವು ಏನೂ ನೋಡಲ್ಲ ಅಂತ. ಹೌದು ಬನ್ನಿ, ಹಸಿವಿಗೆ ಜಾತಿ ಇಲ್ಲ, ಸಂಬಂಧ ಇದೆ, ಪ್ರೀತಿ ಇದೆ. ಹಸಿವು ಸಂಬಂಧಗಳನ್ನು, ಪ್ರೀತಿಯನ್ನು ಒಂದುಗೂಡಿಸುತ್ತೆ ಅನ್ನೋದಕ್ಕೆ ಅವತ್ತಿನ ಶಾಂತಿ ನನಗೆ ಕೊಟ್ಟ ಮುದ್ದೆ ಇವತ್ತು ನಿಮ್ಮ ಮುಂದೆ ಮಾತಾಡಂಗೆ ಮಾಡಿದೆ ಅಂದರೆ ಆ ಶಾಂತಿಗೆ ನನ್ನ ನಮಸ್ಕಾರಗಳು.